ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ನಾನಿದು ಸಂಡೇ ವೀಡಿಯೋ ಮಾಡ್ತಾಯಿದ್ದೀನಿ. ಸಂಡೇ ಬಂದು ನಮ್ಮ ಯಜಮಾನ್ರೆ ನಾನೇ ಫ್ರೈಡ್ ರೈಸ್ ಮಾಡ್ತೀನಿ ಅಂತ ಹೇಳಿದ್ರು. ಅದು 2 types of varieties fried rice ಮಾಡ್ತೀನಿ. ಒಂದು ಗ್ರೀನ್ ಚಿಲ್ಲಿ ಹಾಕಿ ಮಾಡ್ತೀನಿ ಮತ್ತು ಚಿಲ್ಲಿ ಪೌಡರ್ ಹಾಕೊಂಡು ಮಾಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ನಾನು ಗ್ರೀನ್ ಚಿಲ್ಲಿ ತಿನ್ನಲ್ಲ, ಹಾಗಾಗಿ ಅವರು ಗ್ರೀನ್ ಚಿಲ್ಲಿ ಹಾಕೋದನ್ನ ಅವ್ರು ಮಾಡ್ಕೊತಾರೆ, ಚಿಲ್ಲಿ ಪೌಡರಲ್ಲಿ ಹಾಕೋದು. 2 ಟೈಪ್ಸ್ ಆಫ್ ತೋರ್ಸೋಣ, ಯಾವ್ದು ಇಷ್ಟ ಆಗುತ್ತೆ ಅದು ಮಾಡ್ಕೊಳ್ಳಿ ಅಂತೇಳಿ ಮಾಡ್ತಾಯಿದ್ದಾರೆ. ಇದು 10 ಮೊಟ್ಟೆ ತಂದಿದ್ದರು. ಫಸ್ಟು ಒಂದು ಪ್ಯಾನ್ಗೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿ, ಮೊಟ್ಟೆ ಒಡೆದಾಕಿ, ಅದಕ್ಕೆ ಸಾಲ್ಟು, ಪುಡಿ ಸಾಲ್ಟು ಮತ್ತು ಪೆಪ್ಪರ್ ಪೌಡ್ರ್ ಹಾಕಿ ಫ್ರೈ ಮಾಡಬೇಕು. ಫಸ್ಟ್ ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೋಬೇಕು. ನಿಮಗೆ ಪುಡಿ ಪುಡಿ ಬೇಕಂದರೆ ಎಲ್ಲ ಪುಡಿ ಪುಡಿ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ನಮಗೆ ಬಾಯಿ ಸಿಗೋಂಗಿರಲಿ ಅಂದರೆ ಜಾಸ್ತಿ ತಿರುವಾಕಕ್ಕೆ ಹೋಗಬಾರ್ದು, ಆವಾಗ ಸ್ವಲ್ಪ ತಿರುವಾಕಿದ್ರೆ ಸಾಕು. ಇದನ್ನ ನಾವು ತರಕಾರಿ ಜೊತೆಯೂ ಕೂಡ ಫ್ರೈ ಮಾಡ್ಬೋದು. ತರಕಾರಿ ಕೂಡ ಜೊತೆ ಫ್ರೈ ಮಾಡಿದ್ರೆ ಸ್ವಲ್ಪ ಮೊಟ್ಟೆ ಅಲ್ವಾ, ಸ್ವಲ್ಪ ಸ್ಮೆಲ್ ಹಾಗೆ ಇರುತ್ತೆ, ಹಸಿ ವಾಸನೆ ಅಂತೇಳಿ ಇದನ್ನ ನಾವು ಸಪ್ರೇಟ್ ಪಲ್ಯ ಥರ ಈ ಥರ ಫ್ರೈ ಮಾಡಿ ಎಣ್ಣೆಗೆ ಹಾಕಿ ಪೆಪ್ಪರ್ ಸಾಲ್ಟ್ ಹಾಕಿ ಫ್ರೈ ಮಾಡಿ ಮಾಡ್ತಾಯಿದ್ದಾರೆ ನೋಡಿ. ಈ ಥರ ಸ್ವಲ್ಪ ಫ್ರೈ ಆದಮೇಲೆ ಈ ಕಡೆ ಸಣ್ಣ ಫ್ಲೇಮಲ್ಲಿ ಇಟ್ಟು ಬೇಕಾದ್ರೆ ಫ್ರೈ ಮಾಡಿದ್ರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಸೇಮ್ ಪಲ್ಯ ಥರನೇ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಟೇಸ್ಟು ಚೆನ್ನಾಗಿರುತ್ತೆ, ಇನ್ಸ್ಟಂಟಾಗಿ ಬೇಗನೂ ಕೂಡ ಮಾಡ್ಕೋಬೋದು. ತರಕಾರಿ ಒಂದು ಹೆಚ್ಚಿಟ್ಕೊಂಡಿದ್ರೆ ತುಂಬ ಫಾಸ್ಟಾಗಿ ಬೇಗ ಕೂಡ ಆಗುತ್ತೆ. ಯಾವಾಗ ಬೇಕು ತರಕಾರಿ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ರೆ ಒಂದು 10 ನಿಮಿಷಕ್ಕೆಲ್ಲ ಮಾಡ್ಕೋಬೋದು ಅಂತ ಹೇಳ್ಬೋದು. ಇದು ನೋಡಿ, ನಾನು ಅವರು ಸಣ್ಣ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ತಾಯಿದ್ದಾರೆ ಪಲ್ಯನ. ಒಂದು ಕಡೆ ಪಲ್ಯ ಆಗ್ತಾ ಇರುತ್ತೆ, ಇನ್ನೊಂದು ಕಡೆ ಅವರು ಪಾತ್ರೆ ಇಡ್ತಾಯಿದ್ದಾರೆ. ಪಾತ್ರೆ ಇಟ್ಟು ಅದಕ್ಕೊಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕಬೇಕಾಗತ್ತೆ. ನೋಡಿ, ಮೊಟ್ಟೆ ನಿಮ್ಗೆ ಯಾವ ರೀತಿ ಬೇಕು ಆ ಥರ, ದಪ್ಪಾಗಿ ಬೇಕಂದರೆ ದಪ್ಪಗೆ ಇರಲಿ, ನಾನು ಸಣ್ಣ ಸಣ್ಣ ಪುಡಿ ಮಾಡ್ಕೊತೀನಿ ಅಂದರೆ ಈಗಲೇ ಈ ಕಂಡೀಷನಲ್ಲೇ ನೀವು ಸಣ್ಣ ಸಣ್ಣ ಪುಡಿ ಕೂಡ ಮಾಡ್ಕೋಬಹುದು. ಅವರು ಸ್ವಲ್ಪ ದಪ್ಪ ದಪ್ಪನೇ ಇರಲಿ, ಬಾಯಿ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತೇಳಿ ಈ ಕಡೆ ಸ್ಟವ್ ಮೇಲೆ ಸಣ್ಣ ಮಾಡಿ ಇಡ್ತಾಯಿದ್ದಾರೆ. ಇನ್ನೊಂದು ಸ್ಟವ್ ಮೇಲೆ ನಾನು ಪಾತ್ರೆ ಇಟ್ಟು ಇದಕ್ಕೆ ಒಂದು 7ರಿಂದ 8 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಎಲ್ಲ ಚೆನ್ನಾಗಿ ಕಾಯಲಿ ಅಂತ. ಇದು ಗ್ರೀನ್ ಚಿಲ್ಲಿ ಹಾಕಿ ಮಾಡ್ತಾರೋದು ನೋಡಿ ಫ್ರೈಡ್ ರೈಸ್. ಇದು ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬಾಯಿ ಸಿಕ್ಕೋದು ಬೇಡ ಅಂತ ಹೇಳಿದ್ರೆ ಇದನ್ನ ತರಿ ತರಿಯಾಗಿ ಪೇಸ್ಟ್ ಕೂಡ ಮಾಡಿ ಹಾಕ್ಬೋದು. ಏನಾದ್ರು ಮಕ್ಕಳು ತಿಂತಾರೆ ಅನ್ನೋದಿದ್ದರೆ ಪೇಸ್ಟ್ ಮಾಡಾಕಿ, ಇಲ್ಲ ಬೇಡ ಸಪ್ರೇಟ್ ತೆಗೆದಿಡ್ತಾರೆ ತುಂಬ ಖಾರ ಆಗುತ್ತೆ ಅನ್ನೋದಿದ್ದರೆ ಈ ಥರ ಸ್ಲೈಸ್ ಮಾಡಾಕಿದ್ರೆ ಪರವಾಗಿಲ್ಲ. ಆಮೇಲೆ ನೆಕ್ಸ್ಟು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ನೀವು ಎಷ್ಟೇ ಈರುಳ್ಳಿ ಹಾಕಿದ್ರೂ ಕೂಡ ಫ್ರೈಡ್ ರೈಸ್ಗೆ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಮತ್ತು ಫ್ರೆಂಡ್ಸ್, ನನ್ನ ವೀಡಿಯೋನ, ನನ್ನ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ವೀಡಿಯೋ ನೋಡಿ. ಮತ್ತು ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ ನೋಡಿ, ಅದನ್ನ ಪ್ರೆಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನೀವು ಬೆಲ್ಲೈಕನ್ ಪ್ರೆಸ್ ಮಾಡಿದಾಗ ನಾನು ಹಾಕೋ ವೀಡಿಯೋಗಳೆಲ್ಲ ನಿಮಗೆ ಮೊದಲು ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ, ಹಾಗೆ ನೋಡ್ಬೋದು ಅಂತ ನಾನು ಬ್ಯೂಟಿ ಟಿಪ್ಸಿಂದ ಹಿಡಿದು ಮತ್ತು ಕಿಚನ್ ಟಿಪ್ಸು ಮತ್ತು ಅಡುಗೆದು ಬೇಗ ಬೇಗ ಮಾಡುವಂಥದ್ದು ಎಲ್ಲನೂ ತೋರಿಸ್ತೀನಿ, ನೀವೇ ನೋಡಿ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾನು ಮಿಕ್ಸ್ಡ್ ವೆಜಿಟೇಬಲ್ಸ್ ಹಾಕ್ತಾಯಿದ್ದೀನಿ. ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಎಲೆಕೋಸು. ಎಲೆಕೋಸು ಮಾತ್ರ ಬಿಸಿ ನೀರು, ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಸಾಲ್ಟ್ ಹಾಕಿ ಒಂದು 5 ನಿಮಿಷ ನೆನೆಸಿಟ್ಟು ಅದನ್ನ ನಾವು ಸೋರ್ಲಿಕ್ಕೋಬೇಕು. ಇಲ್ಲಾಂದರೆ ನೀರಿನ ಅಂಶ ಜಾಸ್ತಿ ಆದರೆ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನ ನಾವು ಮಾಡೋ ಟೈಮಲ್ಲಿ ಆಗಲೇ ನಾವು ಬಿಸಿ ನೀರಿಗೆ ಹಾಕಿ ಸೋರ್ಲಿ ಇಟ್ಕೊಂಡ್ರೆ ಆಗುತ್ತೆ. ಇದನ್ನು ಕೂಡ ಅಷ್ಟೇ, ನಾವು ತರಕಾರಿನ ತುಂಬ ಏನು ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ, ಯಾಕೆಂದರೆ ಇದಕ್ಕೆ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿದ್ರೇ ಚೆನ್ನಾಗಿರುತ್ತೆ. ತರಕಾರಿ ತುಂಬ ಫ್ರೈ ಆದರೆ ಅಷ್ಟು ಫ್ರೈಡ್ ರೈಸ್ಗೆಲ್ಲ ಚೆನ್ನಾಗಿರಲ್ಲ ಅಂತ ಸ್ವಲ್ಪ ಅರ್ಧಂಬರ್ಧ ಇದು ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ಅಲ್ಲಿ ಎಗ್ಗುಗೂ ಕೂಡ ಫ್ರೈ ಮಾಡಿರ್ತೀವಲ್ಲ, ಅದಕ್ಕೂ ಸಾಲ್ಟ್ ಹಾಕಿರ್ತೀವಿ. ಇದಕ್ಕೆ ನಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಂಡ್ರೆ ಆಗುತ್ತೆ. ಹಾಕಿ ಅದನ್ನ ತಿರುಗಿಸ್ಬೇಕು. ಆಮೇಲೆ ನೋಡಿ ಪೆಪ್ಪರ್ ಪೌಡ್ರು, ಮೊದಲೆಲ್ಲ ವೈಟ್ ಪೆಪ್ಪರ್ ಪೌಡ್ರು ನಾನು ಯೂಸ್ ಮಾಡ್ತಾಯಿದ್ದೆ. ಅದು ಸ್ವಲ್ಪ ಖಾರ ಕಡಿಮೆ ಇರುತ್ತೆ ಅಂತೇಳಿ ಮನೇಲಿ ಸ್ವಲ್ಪ ಖಾರ ಇದ್ರೇ ಇಷ್ಟಪಡೋದು. ಹಾಗಾಗಿ ನಾವು ಮನೇಲೇ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಬರುತ್ತೆ ನೋಡಿ, ಅದು ಪೆಪ್ಪರ್ ಪೌಡ್ರು ಮಾಡಿ ಇಟ್ಕೊಂಡಿದ್ರೆ ಅದನ್ನು ಕೂಡ ಆ್ಯಡ್ ಮಾಡಬಹುದು. ಮತ್ತೇನಪ್ಪ ಅಂದರೆ ಇದಕ್ಕೆ ಏನು ಮಾಡ್ತಾಯಿದ್ದೀವಿ ಅಂದರೆ ಯಾವುದೇ ತರಹ ಸಾಸ್ ಆಗಲಿ ಯಾವುದೇ ಆಗಲಿ ನಾನು ಏನೂ ಯೂಸ್ ಮಾಡಲ್ಲ. ನೀವು ನೋಡಿರ್ತೀರ, ಸಾಧಾರಣವಾಗಿ ನಾನು ಫ್ರೈಡ್ ರೈಸ್ ಮಾಡಲಿ ಏನೇ ಮಾಡಲಿ ಸಾಸ್ಗಳೆಲ್ಲ ಯೂಸ್ ಮಾಡಲ್ಲ. ಸಾಸ್ಗಳೆಲ್ಲ ಯೂಸ್ ಮಾಡಿದ್ರೆ ವಿನೆಗರ್ ಆಗಲಿ, ಸೋಯಾ ಸಾಸ್ ಆಗಲಿ, ಟೊಮೆಟೊ ಸಾಸ್ ಆಗಲಿ, ಯಾವುದು ಕೂಡ ಚಿಲ್ಲಿ ಸಾಸ್ ಆಗಲಿ ಯಾವುದನ್ನೇ ಕೂಡ ಯೂಸ್ ಮಾಡ್ದೇ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ನಮ್ಗೆ ಏನು ಸಿಗುತ್ತೆ ಹೋಟೆಲಲ್ಲೆಲ್ಲ, ರೆಸ್ಟೋರೆಂಟಲ್ಲಿ, ಹೋಟೆಲಲ್ಲಿ ಅದೇ ಸಿಮಿಲಾರಿಟಿ ಟೇಸ್ಟ್ ಇರುತ್ತೆ. ಹಾಗಾಗಿ ನೀವು ಅದನ್ನೆಲ್ಲ ಹಾಕದೇ ಮಾಡಿಕೊಂಡ್ರೆ ಹೆಲ್ತ್ಗೂ ಕೂಡ ಒಳ್ಳೆಯದು. ನಾವೇನು ಇವಾಗ ಟೇಸ್ಟು ಚೆನ್ನಾಗಿರೋ ರುಚಿ ಅಂತೇಳಿ ಅವಾಗೆಲ್ಲ ಟೇಸ್ಟಿಂಗ್ ಪೌಡ್ರೆಲ್ಲ ಯೂಸ್ ಮಾಡ್ತಾಯಿದ್ರು. ಇವಾಗೆಲ್ಲ ಟೇಸ್ಟಿಂಗ್ ಪೌಡ್ರಿಂದ ಹಿಡಿದು ಫುಡ್ ಕಲ್ಲರಿಂದ ಹಿಡಿದು ಸಾಸ್ಗಳೆಲ್ಲ ಬ್ಯಾನ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾವು ಅದೇ ಟೇಸ್ಟ್ ಬರಬೇಕು ಅಂತೇಳಿ ಮನೇಲೂ ಕೂಡ ಅದೇ ತಪ್ಪು ಮಾಡಬಾರ್ದಲ್ವ. ಹಾಗಾಗಿ ನಾವು ಎಲ್ಲನೂ ನ್ಯಾಚುರಲಾಗಿ ಮನೇಲಿರೋ ಐಟಮ್ಗಳನ್ನೇ ಹಾಕಿ ಅಲ್ಲಿ ಏನು ಟೇಸ್ಟ್ ಬರುತ್ತೋ ಅದೇ ಸೇಮ್ ಟೇಸ್ಟ್ ಬರುತ್ತೆ, ಆ ಥರ ಮಾಡ್ಕೊಬೋದು. ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡ್ಕೊತ ಇದ್ದೀನಿ, ಜಾಸ್ತಿ ಬೇಡ, ಸ್ವಲ್ಪ ಹಿಂಡಿ ಲಾಸ್ಟಲ್ಲಿ ಫ್ರೈ ಮಾಡಿದ್ರೆ ಆಯಿತು. ಅದು ರೆಡಿ ಆಯಿತು. ಗ್ರೀನ್ ಚಿಲ್ಲಿ ಹಾಕಿ ವೈಟ್ ಕಲರ್ ಬರುತ್ತೆ ಅದು ಫ್ರೈಡ್ ರೈಸ್, ಅದು ರೆಡಿ ಆಗಿದೆ. ಇದು ನೋಡಿ ಮತ್ತೆ ಅದೇ ಪ್ಯಾನ್ ಮೊಟ್ಟೆ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ಅದೊಂದು ಪ್ಲೇಟ್ಗೆ ಹಾಕ್ಕೊಂಡು ಅದೇ ಪ್ಯಾನ್ಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಚಿಲ್ಲಿ ಪೌಡರೆಲ್ಲ ಹಾಕಿ ಮಾಡೋದು ಅಂತ ಹೇಳಿದ್ನಲ್ಲ, ಇದು ಆಲ್ರೆಡಿ ಒಂದು ಸಲ ತೋರಿಸಿದ್ದೀನಿ, ಮತ್ತು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ, ಯಾಕಂದರೆ ಒಂದೇ ದಿನ ಮಾಡ್ತಾಯಿದ್ದಾರಲ್ವ, ಹಾಗಾಗಿ ತೋರಿಸೋಣ ಅಂತ ತೋರಿಸ್ದೆ. ಸೇಮ್ ಅದೇ ವೆಜಿಟೇಬಲ್ಸ್ ಏನೇನು ಅದಕ್ಕೆ ಹಾಕಿದ್ದು, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮು ಮತ್ತು ಎಲೆಕೋಸು ಎಲ್ಲನೂ ತೆಗೆದಿಟ್ಟಿದೆ ಸ್ವಲ್ಪ ಸ್ವಲ್ಪ, ಅದನ್ನು ಹಾಕಿ ಅರ್ಧಂಬರ್ಧ ಫ್ರೈ ಮಾಡೋದಷ್ಟೇ. ಯಾವಾಗಲೂ ಅಷ್ಟೇ ಫ್ರೈಡ್ ರೈಸ್ಗೆ ಪೂರ್ತಿಯಾಗಿ ಫ್ರೈ ಮಾಡಬಾರ್ದು. ಅರ್ಧಂಬರ್ಧ ಫ್ರೈ ಮಾಡಿದ್ರೆ ಸುಮ್ಮನೆ ತಿರುವಾಕಿದ್ರೆ ಸಾಕು, ಅದು ಸ್ವಲ್ಪ ಅದರಲ್ಲಿರೋ ನೀರಿನ ಅಂಶ ಹೋದರೆ ಸಾಕು, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಫ್ರೈ ಮಾಡಿ ಇದಕ್ಕೆ ಈಗ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಥರ ತರಕಾರಿ ಫ್ರೈ ಮಾಡಬೇಕಾದ್ರೆ ಮೊಟ್ಟೆ ಹಾಕ್ತಾರೆ. ಅದಕ್ಕೆ ಮೊಟ್ಟೆ ಹಾಕ್ಬಾರ್ದು, ಹಂಗೆ ಸ್ವಲ್ಪ ಸ್ಮೆಲ್ ಚೆನ್ನಾಗಿರಲ್ಲ ಅಂತೇಳಿ ನಾನು ಸಪ್ರೇಟಾಗಿ ಹುರಿದು ಹಿಂಗೆ ಇಟ್ಕೊಂಡಿರೋದು. ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಅರಿಶಿನ ಪುಡಿ, ಉಪ್ಪು ಮತ್ತು ಮೆಣಸಿನ ಪುಡಿ ಸೇಮ್ ಎಲ್ಲ ಹಾಕಿ ಇದನ್ನು ಫ್ರೈ ಮಾಡಿದ್ರೆ ಇದು ಆಲ್ಮೋಸ್ಟ್ ರೆಡಿ ಆಯಿತು ಅನ್ಬೋದು. ಲಾಸ್ಟಲ್ಲಿ ಇದಕ್ಕೂ ನಿಂಬೆಹಣ್ಣು ರಸ ಹಿಂಡಿ ಕೊನೆ ಸ್ವಲ್ಪ ಮೊಟ್ಟೆ ಇಟ್ಕೊಂಡಿದ್ರಲ್ಲ ಅದು ಕೂಡ ಮೊಟ್ಟೆ ಹಾಕಿದ್ರು. ನೋಡಿ ಈ ಥರ ಹಾಕಿ ನೋಡಿ, ಹಾಗೆ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಹೋಟೆಲಲ್ಲಿ ಏನು ಮಾಡ್ತಾರೆ, ಎಲ್ಲ ಪುಡಿ ಪುಡಿ ಮಾಡಿಕೊಡ್ತಾರೆ. ನಾವು ಈ ಥರ ಮನೇಲಿ ಈ ಥರ ಮಾಡಿಕೊಂಡ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬಹುದು. ಈ ಥರ ಫ್ರೈ ಮಾಡ್ಕೋಬೇಕು ನೋಡಿ. ಫ್ರೈ ಮಾಡಿದ್ರೆ ಸ್ವಲ್ಪ, ಏಕೆಂದರೆ ಅದು ಮೊಟ್ಟೆ ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಒಂದೇ ತನಕ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು, ರೆಡಿ ಆಗುತ್ತೆ. ರೆಡಿ ಆದಮೇಲೆ ನೋಡಿ ಇದು ಮಿಕ್ಸ್ ಮಾಡಿದ್ದೀನಿ. ಇದು ಗ್ರೀನ್ ಚಿಲ್ಲಿ ಹಾಕಿ ಮಾಡಿರೋಂಥ ಫ್ರೈಡ್ ರೈಸು, ಇದು ವೈಟ್ ಕಲರ್ ಬರುತ್ತೆ ಆಲ್ಮೋಸ್ಟು. ಇದು ಚಿಲ್ಲಿ ಪೌಡರೆಲ್ಲ ಹಾಕಿ ಮಾಡಿರೋದು ರೆಡ್ ಬರುತ್ತೆ. ವಿಡಿಯೋ ಸ್ವಲ್ಪ ನಿಮ್ಗೆ ಕಲರ್ ಕಡಿಮೆ ಕಾಣಿಸ್ತಾ ಇದೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. Thank you, bye friends.